ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಯಾಕಂದರೆ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾವು ಹಾಕಿರೋ ಪ್ರತಿಯೊಂದು ವಿಡಿಯೋಗಳನ್ನು ತಾವು ತಪ್ಪದೇ ನೋಡ್ಬೋದು. ಕಾರಣ ಏನಂದರೆ ಅದು ಹೊಸ ವಿಡಿಯೋ ಹಾಕಿದ ತಕ್ಷಣ ತಮಗೆ ನೋಟಿಫಿಕೇಷನ್ ಬರ್ತದೆ, ಆವಾಗ ಹೊಸ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಆಶಾದೀಪ ಅಂಗವಿಕಲರ ಸರ್ವ ಅಭಿವೃದ್ಧಿ ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ವಿಜಯಪುರ್ ಇಳಕಲ್ ಮತ್ತು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಸಪೋರ್ಟೆಡ್ ಬೈ ಮಾಡರ್ನ್ ವಿಕಲಚೇತನರ ವೀಲ್ಚೇರ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ಥಳ ಆಶಾದೀಪ ಸಂಸ್ಥೆ, ವಿವೇಕನಗರ್, ಪಶ್ಚಿಮ ವಿಜಯಪುರ ಜಿಲ್ಲೆಯಲ್ಲಿ ದಿನಾಂಕ 8/5/2025ರಂದು ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ ಬೆಳಿಗ್ಗೆ 11:30 ಗಂಟೆಗೆ ಚಾಲಾಗಿ, ಕಾರ್ಯಕ್ರಮದ ಉದ್ಘಾಟಕರು ಶ್ರೀ ಕೆ ಕೆ ಚವ್ಹಾಣ್, ಉಪನಿರ್ದೇಶಕರು, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವಿಜಯಪುರ. ಅಧ್ಯಕ್ಷತೆ ಪ್ರೇಮಾನಂದ್ ಬಿರಾದರ್, ಮಹಾನಗರ ಪಾಲಿಕೆ ಸದಸ್ಯರು ವಿಜಯಪುರ ಮತ್ತು ವೀಲ್ ಚೇರ್ ವಿತರಕರು ಶ್ರೀ ಕುಮಾರ್ ಗಡ್ಗಿ, ಮಹಾನಗರ ಪಾಲಿಕೆ ಸದಸ್ಯರು ವಿಜಯಪುರ ಮತ್ತು ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಸವಿತಾ ಕಾಳೆ, ಜಿಲ್ಲಾ ವಿಕಲಚೇತನ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ವಿಜಯಪುರ ಮತ್ತು ಶ್ರೀ ರಾಜಶೇಖರ್ ದೈವಡೆ, ಸಹಾಯಕ ನಿರ್ದೇಶಕರು, ಕ್ರೀಡಾ ಅಧಿಕಾರಿಗಳು ವಿಜಯಪುರ ಮತ್ತು ವಿಜಯಪುರ ಮೆಕ್ಕಳಕಿ ಮಹಾನಗರ ಪಾಲಿಕೆ ಆಯುಕ್ತರು ವಿಜಯಪುರ ಹಾಗೂ ಮುನೇಶ್ ಜೋಗಲಾ ಕಾಫ್ಟಿ, Managing Trust, Pragati Charitable Trust register Bengaluru ಮತ್ತು ಶ್ರೀ ರಘು ಎನ್ ಹುಬ್ಬಳ್ಳಿ, ಸಂಸ್ಥಾಪಕ ಅಧ್ಯಕ್ಷರು, ಆಶಾದೀಪ ಸಂಸ್ಥೆ ಇಳಕಲ್ ಮತ್ತು ವಿರೂಪಾಕ್ಷಪ್ಪ ಇಳಕಲ್, ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಬೆಂಗಳೂರು, ಗುರುಶಾಂತ್ ಹಿರೇಮಠ, ತರಬೇತಿ ಮೇಲ್ವಿಚಾರಕರು, RCI CBID ಸಂಸ್ಥೆ ಬೆಂಗಳೂರು ಮತ್ತು ಅತಿಥಿಗಳಾಗಿ ಪರಶುರಾಮ್ ಗುನ್ನಾಪುರ್, ಜಿಲ್ಲಾ ವಿಕಲಚೇತನರ ಸಂಘದ ಮುಖಂಡರು ವಿಜಯಪುರ್ ಹಾಗೂ ಮಹೇಶ್ ತೋಟದ್, ಅಧ್ಯಕ್ಷರು, ಕ್ರೀಡಾ ಸಂಸ್ಥೆ ವಿಜಯಪುರ್, ವಿನೋದ್ ಖೇಡ್, ಜಿಲ್ಲಾ ವಿಕಲಚೇತನ ಒಕ್ಕೂಟದ ಅಧ್ಯಕ್ಷರು ವಿಜಯಪುರ್, ನಿಮಿಷಾಚಾರ್ಯ, ಜಿಲ್ಲಾ ಅಧ್ಯಕ್ಷರು, ಬೆನ್ನುಹುರಿ ಅಪಘಾತ ಸಂಘ ವಿಜಯಪುರ್ ಮತ್ತು ಶ್ರೀ ವಿಶ್ವನಾಥ್ ಸಿದ್ಧಾಂತಿ, ವಕೀಲರು ವಿಜಯಪುರ್, ಶ್ರೀ ಪ್ರಶಾಂತ್ ದೇಶಪಾಂಡೆ, Education and Social Welfare Society Vijayapura ಮತ್ತು ರಾಜಶೇಖರ್ ಹಿರೇಮಠ್, ಎಡಿಟರ್ ವಿಜಯಪುರ್ ಹಾಗೂ ಸಬಿಯಾ ಬೇಗಂ ಮರ್ತೂರ್, ರಾಜ್ಯ ಪ್ರಶಸ್ತಿ ವಿಜೇತರು. ಹೀಗೆ ವಿಶೇಷ ಚೇತನ ವಿಕಲಚೇತನರಿಗೆ ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ ಮತ್ತು ಈ ಕಾರ್ಯಕ್ರಮದಲ್ಲಿ ಈ ಮೊದಲು ಬೆಂಗಳೂರುವರೆಗೆ, ಅಂದ್ರೆ ಬಸವನ ಬಾಗೇವಾಡಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮೂಲಕ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಿದಂಥ ವಿಶೇಷ ಚೇತನರಿಗೆ, ಅಂದರೆ ಪಾದಯಾತ್ರೆ ಮಾಡಿ ಸರ್ಕಾರಕ್ಕೆ ವಿಶೇಷ ಚೇತನ ಮಾಶಾಸನ ಹೆಚ್ಚಳ ಮತ್ತು ವಿವಿಧ ಬೇಡಿಕೆಗಳ ಹೆಚ್ಚಳ ಮಾಡುವುದರ ಬಗ್ಗೆ ಮನವಿ ಪತ್ರ ಸಲ್ಲಿಸಿದಂಥ ಎಲ್ಲ ಹೋರಾಟಗಾರರಿಗೆ, ಅಂದರೆ ಪಾದಯಾತ್ರೆಯಲ್ಲಿ ಭಾಗವಹಿಸಿದ ಮುಖಂಡರಿಗೆ, ಹೋರಾಟಗಾರರಿಗೆ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಮತ್ತು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುವರು ಶ್ರೀ ಅಮೀನಪ್ಪ ಹೊಸಮನಿ, ಆಶಾದೀಪ ಸಂಸ್ಥೆ ನಿರ್ದೇಶಕರು, ವಿಜಯಪುರ, ಶ್ರೀಮತಿ ಸಂಗೀತಾ ಅ ಹೊಸಮನಿ, ಆಶಾದೀಪ ಸಂಸ್ಥೆ ಸಿಬ್ಬಂದಿ, ವಿಜಯಪುರ, ಶ್ರೀ ಮಲ್ಲಿಕಾರ್ಜುನ್ ಸಿ ಬಿರಾದರ್, ಕರೋ ಬಸವನ ಬಾಗೇವಾಡಿ ತಾಲೂಕಾ ಮಾರ್ಗದರ್ಶಕರು ಮತ್ತು ಸುರೇಶ್ ಚವ್ಹಾಣ್, ಜಿಲ್ಲಾ ಅಂಗವಿಕಲರ ಸಂಘ ಮುಖಂಡರು, ಶ್ರೀ ಮಹೇಶ್ ಮುಧೋಳ್, RPD ರಾಜ್ಯ ಖಜಾಂಚಿ, ನಾಗೇಶ್ ಕರ್ಬಂಟ್ನಾಳ್, ತಾಲೂಕಾ ಕರೋ ಬಸವನ ಬಾಗೇವಾಡಿ ಅಧ್ಯಕ್ಷರು ಮತ್ತು ಎಲ್ಲ ಆಶಾದೀಪ ಸಂಸ್ಥೆ ಪದಾಧಿಕಾರಿಗಳು ಹಾಗೂ ಸದಸ್ಯರು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿದರು. ಈ ವರದಿಯನ್ನು ಮಲ್ಲಿಕಾರ್ಜುನ ಬಿರಾದಾರ್, ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, VRW Mutagi, taluka Basavana Bagewadi, ಜಿಲ್ಲಾ ವಿಜಯಪುರ ಅವರು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜಿನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನಡುಕೆಲ್ಲವರವರು ಸೌಲಭ್ಯ ಕೊಟ್ಟು ಹೋಗ್ಬಿಡ್ತಾರೆ. ಬಟ್ ಜೊತೆ ಜೊತೆಯಲ್ಲಿ ನಿಲ್ಲೋರು ವಿಕಲಚೇತನ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ. ಅದಕ್ಕೆ ನಾವು ಸ್ಥಿರವಾಗಿರೋದ್ರಿಂದ ನಮ್ಮನ್ನ ನಾವು ಸಬಲೀಕರಣ ಮಾಡೋಣ, ನಮ್ಮ ಇಲಾಖೆಯನ್ನ ನಾವು ಸದೃಢ ಮಾಡೋಣ. ಈ ಹೋರಾಟ ಒಂದಾಗಿರ್ಲಿ, ಬರೀ ಪೆನ್ಷನಿಗೆ ಬೇಡ, ಬರೀ ವೀಲ್ ಚೇರಿಗೆ ಬೇಡ, ಬರೀ ಯಾವುದೋ ಒಂದು ಪ್ರೋತ್ಸಾಹಧನಕ್ಕೆ ಬೇಡ, ನಾವು ಇಂಡಿಪೆಂಡೆಂಟ್ ಆಗೋಣ ಅನ್ನೋದು. ನಾವ್ ಹೆಂಗೀಗ ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಆಗಿವಿ, ಹಂಗೆ ಇಲಾಖೆ ಕೂಡ ಇಂಡಿಪೆಂಡೆಂಟ್ ಆಗಿ ನಮ್ಮ ಸಚಿವಾಲಯ ಆಯ್ತು ಅಂತಂದ್ರೆ ಯಾರೇನು ಸೌಲಭ್ಯ ಕೇಳೋ ಅವಶ್ಯಕತೆನೇ ಇಲ್ಲ. ಯಾಕಂದ್ರ CSR fund 5% ಅನುದಾನ, ಮತ್ತೊಂದು ಇನ್ನೊಂದು ಸರ್ಕಾರ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿನೂ 5% ಅನುದಾನ ಐತಿ. ಅದು ಬರೀ ಅನುದಾನ ಡಿವೈಡ್ ಮಾಡಿಕೊಟ್ರೆ ಸಾಕು, ನಮ್ಮ ಎಲ್ಲ ವಿಕಲಚೇತನರಿಗೆ ಅವಶ್ಯಕತೆ ಇರುವ ಎಲ್ಲಾ ಸೌಲಭ್ಯಗಳು ಮನೆ ಮುಟ್ತಾವ. ಮತ್ತೆ ಇದು ಟೆಕ್ನಿಕಲ್ ಆಗಿ ಮಾಡಿದಾಗ ಮಾತ್ರ ಸಾಧ್ಯಕ್ಕೈತಿ. ಇಲ್ಲಿ ಬರೀ ಇಲಾಖೆಯವರು ಅಧಿಕಾರಿಗಳು ಮಾತ್ರ ಮಾಡಿದಾಗ ಆಗಂಗಿಲ್ಲ. ನೀವೆಲ್ಲ ವಿಕಲಚೇತನ ಅವಶ್ಯಕತೆ ಇರುವಂತ ಎಲ್ಲ ಹೋರಾಟಗಾರರು ಮುಂದೆ ಬಂದು ಮಾಡಿದಾಗ ಮಾತ್ರ ಸಾಧ್ಯ ಆಕೈತಿ ಅಂತ ಹೇಳ್ತೀನಿ. ಇವತ್ತಿನ ದಿವಸ ಅದೇ ಆಶಾದೀಪ ಸಂಸ್ಥೆದವ್ರ ಜೊತೆ ಅಂದ್ರು ಸತತ ನಾ ಯಾವತ್ತು ಜಾಯಿನ್ ಆಗಿ ಅವತ್ತಿಂದ ಕಂಟಿನ್ಯೂ ಐತೆ ಐತಿ. ಅವ್ರು ಹೇಳ್ತಿರ್ತಾರ ಹಂಗ, ಬಟ್ ಕೆಲಸ ಮಾಡ್ಲಾರ್ದ ಅವ್ರಿಗೆ ನಾನು ಬಿಡಂಗಿಲ್ಲ, ರಘುಗೂ ಬಿಡಂಗಿಲ್ಲ, ಸುರೇಶ್ಗೂ ಬಿಡಂಗಿಲ್ಲ. ಸುರೇಶ್ ಫಸ್ಟ್ ಬಂದಾಗ ಅಲ್ಲಿ ಬರೇ ವಿದ್ಯಾರ್ಥಿ ಅವರು, ಕಂಪ್ಯೂಟರ್ ಕಲಿಯಾಕ ಬಂದ ವಿದ್ಯಾರ್ಥಿಯಲ್ಲಿ ಈಗ ಹೆಂಗಾಗ್ಯಾರ ಅಂದ್ರೆ ಸಂಸ್ಥೆನ ಲೀಡ್ ಮಾಡೋ ಲೆವೆಲಿಗೆ ಬೆಳೆದಿದ್ದಾರೆ ಅವ್ರು. Because ಅವ್ರಿಗೆ ಕಲಿಬೇಕು, ಮಾಡ್ಬೇಕು. ಸೈನ್ ಲ್ಯಾಂಗ್ವೇಜ್ ನಾಗೂ ಎಕ್ಸ್ಪರ್ಟ್ ಅದನ, ಸ್ಪೆಷಲ್ ಎಜುಕೇಶನ್ ಒಳಗೂ ಎಕ್ಸ್ಪರ್ಟಿಗೂ ಅವ್ರಿಗೆ ಸತ್ವ ಪರೀಕ್ಷೆ ಇರೋದೆ. ಇಲ್ಲಿ ಪಾಲಕರು ಇದಾರ ಮ್ಯಾಕ್ಸಿಮಮ್, ಬೇರೆದವ್ರು ಯಾರು ಬರಲ್ಲ. ಇಲಾಖೆ ನಮ್ಮ ಏನೋ ಒಂದು ಕಾರ್ಯಕ್ರಮ ಆದ್ರೆ ವಿಕಲಚೇತನ ಬರ್ಬೇಕು, ಬಿಟ್ರೆ ಅವ್ರ ಪಾಲಕರು ಪೋಷಕರು ಬರ್ಬೇಕು. ಕಾಮನ್ ಪೀಪಲ್ ಬರೋದು ಬಹಳ ರೇರ್. ಅವ್ರು ಅದ್ರ ಜೊತೆನೆ ಬೆಳಿತಾರ, ಅದ್ರ ಜೊತೆನೆ ಇರ್ತಾರ, ಅವ್ರ ಕಷ್ಟ ನಷ್ಟಗಳನ್ನ ನೋಡ್ತಾರ. ಅದಕ್ಕೆ ಸರ್ಕಾರ ಅದನ್ನ ಅಬ್ಸರ್ವ್ ಮಾಡಿ ಅವ್ರಿಗೆ ಒಂದು ಆರ್ಥಿಕವಾಗಿ ಪೋಷಣೆ ಕೊಡೋಣ, ಅವ್ರಿಗೆ ಒಂದು ಸಹಾಯ ಮಾಡೋಣ ಅಂತೇಳಿ ಪೋಷಣಾ ಭತ್ಯೆ, ಆರೋಗ್ಯದರ ಪೋಷಣಾ ಭತ್ಯೆ ಅಂತೇಳಿ ನಾವು ಪ್ರತಿ ತಿಂಗಳು 1,000 ಅನುದಾನವನ್ನ ನಾವು ಕೊಡ್ತಾ ಇದ್ದೀವಿ. ಅದು ರಾಜ್ಯದೊಳಗೆ ಹೈಯೆಸ್ಟ್ ಅಮೌಂಟ್ ನ ಬಿಜಾಪುರ ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ ನಾವು. ಬಾಗಲಕೋಟೆಯಲ್ಲಿ ಇನ್ಚಾರ್ಜ್ ಇದ್ರು ಕೂಡ ಬಿಜಾಪುರದ ಹೈಯೆಸ್ಟ್ 287 ಜನರಿಗೆ ಕೊಟ್ಟಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಸಾಕಷ್ಟು, ಯಾಕಂದ್ರೆ ಶಾರ್ಟ್ ಟೈಮ್ ಇರೋದ್ರಿಂದ ಅಷ್ಟು ಮಾಡಿದ್ವಿ. ಈ ವರ್ಷ ಪೂರ್ತಿ ನಮಗೆ ಟೈಮ್ ಐತಿ, ಆನ್ಲೈನ್ ಅಲ್ಲಿ ಕರಿತೀವಿ ಎಲ್ಲರೂ. ಈ ತರ ಇರುವಂತ CP ಮಗು ಆಗಿರ್ಬೋದು, MR ಆಗಿರ್ಬೋದು, ಈ ತರ ಮಕ್ಕಳಿಗೆ ನಾವು ಪ್ರೋತ್ಸಾಹ, ಆ ತಂದೆ ತಾಯಿಗಳಿಗೆ ನೋಡ್ಕೊಳ್ಳುವಂತವ್ರಿಗೆ ಪ್ರೋತ್ಸಾಹಧನ ಕೊಡ್ತೀವಿ. ಇನ್ನೂ ಸಾಕಷ್ಟು ಯೋಜನೆಗಳದಾವ. ಯೋಜನೆಗಳು ಹೇಳ್ಕೋತ ಕೂತ್ಕೊಂಡ್ರೆ ಬಹಳ ಟೈಮ್ ಬೇಕು. ಅದಕ್ಕೆ ಇಲ್ಲಿವರೆಗೂ ಕರೆಸಿ ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಪ್ರೀತಿಯ ವಿಕಲಚೇತನರಿಗೂ ಮತ್ತು ಅವರ ಪಾಲಕರಿಗೂ ಮತ್ತು ಕಾರ್ಯಕ್ರಮ ಆಯೋಜಿಸಿದಂತ ಎಲ್ಲರಿಗೂ ಕೂಡ ನಾ ಧನ್ಯವಾದ ಹೇಳಿ ನನ್ನ ಮಾತು.
ಅವರೇ, ಕುನ್ನಾಪುರ ಅವರೇ, ಹಾಗೆ ತೋಟದ್ರವ್ರೆ, ಹಿರೇಮಠ ಸರ್ ಅವರೇ, ಹಾಗೇನೆ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ಗೌರವಾನ್ವಿತ ವಿಕಲಚೇತನರ ಕ್ಷೇತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಸಂಘ ಸಂಸ್ಥೆಯ ಗೌರವಾನ್ವಿತ ಎಲ್ಲ ಪದಾಧಿಕಾರಿಗಳೇ, ಹಾಗೇನೆ ಜಿಲ್ಲೆಯ ವಿವಿಧ ಭಾಗಗಳಿಂದ ಆಗಮಿಸಿರ್ತಕ್ಕಂಥ ಗೌರವಾನ್ವಿತ ಎಲ್ಲ ವಿಕಲಚೇತನ ಬಂಧು ಭಗಿನಿಯರೇ, ಇವತ್ತಿನ ದಿವಸ ಯಾರಿಗೂ ಹಿಂದಕ್ಕೊಂದು ಮಾತು ಹೇಳ್ತಿದ್ರು ನಮ್ಮಲ್ಲಿ, ಹೊಟ್ಟೆ ಕಡ್ದವ್ರೇ ಅಜವಾನ್ ತಿನ್ಬೇಕು ಅಂತ ಹೇಳಿ. ಆದ್ರೆ ಒಂದೊಂದ್ ಸತಿ ಕಡ್ದಂತ ಅನುಭವ ನಾವು ಅಧಿಕಾರದಲ್ಲಿ ಇರೋರು ನಮಗೂ ಹೊಟ್ಟೆ ಕಡಿಸ್ಕೊಂಡಂಗ್ ಮಾಡಿದ್ರ ಸಮಸ್ಯೆಗಳು ಈಸಿಯಾಗಿ ಸಾಲ್ವ್ ಆಗ್ತವೆ ಅನ್ನೋದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳೋದಕ್ಕೆ ಬಯಸ್ತೇನೆ. ಅಧಿಕಾರದಲ್ಲಿದ್ದಾಗ ನಾನು ಹೊಟ್ಟೆ ಕಡಿಸ್ಕೋಬೇಕು, ಆ ಕರು ಚುರುಕ್ ಅನ್ಬೇಕು ನನಗೆ. ಹೊಟ್ಟೆ ಕಡಿಯೋದ್ರಿಂದ ಸೆನ್ಸ್ ಏನು, ಆ ಕ್ಷೇತ್ರವನ್ನ ನೋಡಿದಾಗ ಕಳು ಚುರುಕತ್ತು ಅಂದ್ರೆ ನಾನು ಅಜವಾನ್ ತಿನ್ನಕ್ ಶುರು ಮಾಡ್ತೇನೆ. ಆ ಕಕ್ಕುಲತೆ ನಮ್ಮಲ್ಲಿ ಬಂತು ಅಂತಂದ್ರೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ತೇನೆ ಸರ್, ಸರ್ಕಾರಗಳು ಮಾಡದೇ ಇರ್ತಕ್ಕಂಥ ಕೆಲಸವನ್ನ ಅನಾದಿ ಕಾಲದಿಂದನೂ ಸಂಘ ಸಂಸ್ಥೆಗಳು ಮಾಡ್ತಾ ಬಂದಿದೆ. ಸಂಘ ಸಂಸ್ಥೆಗಳ ಏನು ರೂಪುರೇಷೆ ಇದೆ ಅದು ಕಾನೂನಾಗಿ ಬದಲಾವಣೆಯಾಗಿ ಇತ್ತೀಚೆಗೆ ಸರ್ಕಾರಗಳು ಸೌಲಭ್ಯಗಳನ್ನು ಕೊಡ್ತಾ ಇದೆ. ಅದಕ್ಕಾಗಿ ನಾನು ಮೊಟ್ಟ ಮೊದಲನೇದಾಗಿ ಸಂಘ ಸಂಸ್ಥೆಗಳಿಗೆ ಬಹಳ ಹೃದಯಪೂರ್ವಕ ಅಭಿನಂದನೆಗಳನ್ನ ನಾನು ಇಲಾಖೆ ಮತ್ತು ಆಗುತ್ತೆ. ಸುಮ್ಮನೆ ತಗೊಂಡೋಗಿ ಮೂಲಾಗಿಟ್ರೆ ಉಪಯೋಗ ಇಲ್ಲ. ದಯವಿಟ್ಟು ಆ ರೀತಿ ಮಾಡಬೇಡ್ರಿ, ಪ್ರಾಪರ್ ಆಗಿ ಯುಟಿಲೈಸ್ ಮಾಡ್ಕೊಳ್ರಿ, ಇಲ್ಲ ಬೇರೆಯವ್ರಿಗೆ ಕೊಡ್ರಿ ಅದನ್ನ ಯುಟಿಲೈಸ್ ಮಾಡೋದಕ್ಕೆ. ಅದೊಂದು ಚೂರು ನಮ್ಮಲ್ಲೆಲ್ಲ ಬಂತು ಅಂತಂದ್ರೆ ಬಹಳ ಅನುಕೂಲ ಆಗ್ತದೆ. ಇವತ್ತಿನ ದಿನ ವಿಕಲಚೇತನರ ಕ್ಷೇತ್ರದಲ್ಲಿ ಬಹಳಷ್ಟು ಗಮನಾರ್ಹ ಬದಲಾವಣೆಗಳು ಆಗ್ತಾ ಇದೆ. ಅದು ಸಂಘ ಸಂಸ್ಥೆಗಳಿರ್ಬೋದು, CSR fund ನ ಯುಟಿಲೈಸೇಷನ್ ಮಾತ್ರ ಬಹಳ ಪ್ರಾಪರ್ ಆಗಿ, ಯಾಕಂದ್ರೆ ಸಂಘ ಸಂಸ್ಥೆಯವರು ಇದು ಅಂಕುಶ ಇಟ್ಕೊಂಡು ಕೂತ್ ಬಿಟ್ಟಾರ, ಅವರು ಸರಿಯಾಗಿ ಯುಟಿಲೈಸ್ ಆಗ್ಬೇಕಂದ್ರೆ ಆ ಕಕ್ಕುಲತೆ ಇದೆ ಅವ್ರಿಗೆ. ಯಾಕಂದ್ರೆ ಅವ್ರು ಅನುಭವಿಸ್ತಾ ನೋವು ಏನಿದೆ ಅದು ಬೇರೆಯವ್ರಿಗೆ ಆಗ್ಬಾರ್ದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವತ್ತು ವೀಲ್ ಚೇರ್ ಕೊಟ್ಟಿದ್ದಾರೆ. ಅದಷ್ಟೇ ಅಲ್ಲದೆ ಬೇರೆ ಬೇರೆ ಡಿಸಬಿಲಿಟಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಕೊಡೋ ನಿಟ್ಟಿನಲ್ಲಿ ನಮ್ಮ ಪ್ರಗತಿ ಸಂಸ್ಥೆ ಬಹಳಷ್ಟು ಎಫರ್ಟ್ ಆಗ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳಿದ್ರು. ಸುಮಾರು ಏನು ಕೊಡುಗೈ ದಾನಿಗಳು ಸಾಕಷ್ಟಿದ್ದಾರೆ. ಅದನ್ನ ಪ್ರೂವ್ ಮಾಡ್ತಕ್ಕಂಥ ಇಚ್ಛಾಶಕ್ತಿ ಇರ್ತಕ್ಕಂಥ ಸಂಘ ಸಂಸ್ಥೆಗಳು ಬೇಕಾಗಿದೆ ಇವತ್ತು. ಇವ್ರಿಗೆ ಕೊಟ್ರೆ ಅವ್ರು ಸರಿಯಾಗಿ ಯುಟಿಲೈಸ್ ಮಾಡ್ತಾರೆ ಅಂತಕ್ಕಂಥದ್ದನ್ನ ಬಿಂಬಿಸಿರ್ತಕ್ಕಂಥ ಪ್ರಗತಿ ಸಂಸ್ಥೆ ವಿಶೇಷವಾಗಿ ಏನ್ ತಾವು ಮಾಡಿದಿರಿ ಸರ್. ನಾನು ವೈಯಕ್ತಿಕವಾಗಿ ನೀವು ಹೇಳ್ತಾ ಇದ್ದೀರಿ ನಾವು ಉತ್ತರ ಕರ್ನಾಟಕ ಭಾಗದವರು ಅಂತ ಹೇಳಿ ಬಹಳ ಹೆಮ್ಮೆ ಅನ್ನಿಸ್ತದೆ. ಜೊತೆಗೆ ನಂದೊಂದು ಕನಸಿತ್ತು, ನಾನು ಬಹಳಷ್ಟು ಸತಿ ಹೇಳ್ತಿದ್ದೆ ಒಂದು ಸರ್ ಕೋಆಪರೇಟಿವ್ ಬ್ಯಾಂಕ್ ಮಾಡ್ಕೊಳ್ರಪ್ಪ ಅಂತ. ಅದನ್ನ ಸಾಕಾರಗೊಳಿಸಿದ್ದು ಸರ್ ಅವರು. ನನಗೆ ಬಹಳ ಸಂತೋಷ ಅನ್ನಿಸ್ತು. ನಿಮ್ ನಿಮ್ ದುಡ್ಡು ಏನಿದೆ ಅದನ್ನ ಹಾಕೊಂಡು ಅಲ್ಲೇ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರ ಉದ್ಯೋಗಗಳನ್ನು ಮಾಡ್ಲಿಕ್ಕೆ ನೀವೇ ಪೂರಕ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಂಡ್ರೆ ಇನ್ನೂ ಅನುಕೂಲ ಆಗುತ್ತೆ. ಮತ್ತೆ.
ನನ್ನ ಅಂಗವಿಕಲರ ಒಕ್ಕೂಟದ ಪದಾಧಿಕಾರಿಗಳೇ ಮತ್ತು ನಮ್ಮ ಜಿಲ್ಲಾ ಅಂಗವಿಕಲಣಾಧಿಕಾರಿಗಳೇ, ಇಲ್ಲಿ ನಾವು ಸುಮಾರು ಇದೇನು ನಮಗೇನು ಹೊಸದೇನಲ್ಲ, ಇಲ್ಲಿರ್ತಕ್ಕಂಥವ್ರೆಲ್ಲರೂ ಇನ್ನೂ ಚಿಕ್ಕವರಿದ್ದಾಗಂತೂ ನಾವು ಇಲ್ಲಿ ಹೋರಾಟ ಮಾಡುತ್ತಿದ್ದೆ. 1995 94ರಿಂದನೂ ನಾವು ಈ ಒಂದು ಏರಿಯಾಗಳಲ್ಲಿ ಉತ್ತರ ಕರ್ನಾಟಕದಲ್ಲಿ ಹೋರಾಟಗಳನ್ನು ಮಾಡ್ತಾ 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 ಬಂದು ಸರ್ಕಾರ ಏನು ಕೆಲಸ ಮಾಡುತ್ತೋ ಅದ್ರ ಜೊತೆಗೆ ಆಗಿ ಕೆಲಸ ಮಾಡಿದ್ದೀವಿ. ಮತ್ತು ಸರ್ಕಾರ ತಪ್ಪು ಮಾಡಿದಾಗ ಅದಕ್ಕೆ ವಿರೋಧವಾಗಿಯೂ ನಾವು ಒಂದು ಹೋರಾಟ ಮಾಡಿ ಮತ್ತೆ ಸರಿದೂಗಿಸುವಂತ ಕೆಲಸ ಮಾಡ್ತಾ ಆಗಿದೆ. ಅದೇ ತರನಾಗಿ ಸುಮಾರು ನಮ್ಮ ಒಂದು ಸ್ಟೇಟಲ್ಲಿ ಒಂದು 500-600 ಸಂಘ ಸಂಸ್ಥೆಗಳು ಕೆಲಸ ಮಾಡ್ತಾ ಇದ್ದಾವೆ, ಒಂದಲ್ಲ ಎರಡಲ್ಲ. ನಮ್ಮ ಅಂಗವಿಕಲರ ಒಂದು ಒಟ್ಟಿಗೆ, ನಮ್ಮ ವಿಕಲಚೇತನರ ಒಟ್ಟಿಗೆ ಕೆಲಸ ಮಾಡ್ತಕ್ಕಂಥದ್ದು ಸಾಕಷ್ಟು ಸಂಸ್ಥೆಗಳು ಇದಾವೆ. ಒಬ್ಬೊಬ್ಬರು ಒಂದೊಂದು ಏರಿಯಾನ ಮತ್ತು ಒಂದೊಂದು ಇದನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ, ಅದನ್ನೇ ನಾವು ಮಾಡ್ಬೇಕಂತ. ಕೆಲವೊಬ್ರು ಇನ್ಸ್ಟಿಟ್ಯೂಟ್ ಬೇಸ್ಡ್ ಆಗಿ ಕೆಲಸ ಮಾಡ್ತಾರೆ, ಕೆಲವೊಬ್ರು ಕಮ್ಯುನಿಟಿ ಬೇಸ್ಡ್ ಆಗಿ ಕೆಲಸ ಮಾಡ್ತಾರೆ, ಕೆಲವೊಬ್ರು ಡೈರೆಕ್ಟ್ ಆಗಿ ಸರ್ವಿಸ್ ಕೊಡ್ತಕ್ಕಂಥದ್ದಾಗತ್ತೆ. ಹಂಗಾಗಿನೇ ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಸುಮಾರು 2015ರಲ್ಲಿ ಒಂದು 15-16ರಲ್ಲಿ ಸ್ಟಾರ್ಟ್ ಆಯ್ತು. ಈ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಇಂದ ನಾವು ಮೊದಲಾಗಿ ಏನ್ ಮಾಡ್ತೀವಿ ಅಂತಂದ್ರೆ, ಈ CWC ಅಡಿಯಲ್ಲಿ ಬರ್ತಕ್ಕಂಥ ಇದು ಏನ್ ಚೈಲ್ಡ್ ವೆಲ್ಫೇರ್ ಕಮಿಟಿ ಅಡಿಯಲ್ಲಿ ಬರ್ತಕ್ಕಂಥ ಮಕ್ಕಳೇನಿದಾವಲ್ಲ ಆ ಮಕ್ಕಳು ಮತ್ತು DC ಕಚೇರಿಯ ಅಡಿಯಲ್ಲಿ ಬರ್ತಕ್ಕಂಥ ಮಕ್ಕಳ ಜೊತೆಗೆ ಕೆಲಸ ಮಾಡ್ತೀವಿ, ಈಗೂನು ಮಾಡ್ತಾ ಇದ್ವಿ. ಆ ಒಂದು ಮಕ್ಕಳ ಜೊತೆಗೆ ನಾವು ಕೆಲಸ ಮಾಡುವಾಗ ಅಂದ್ರೆ ಸುಮಾರಾಗಿ ಹೆಣ್ಮಕ್ಳು, ಯಾಕಂದ್ರೆ ನಾವು ದುಡಿಯಲ್ಲ, ನಮ್ಗೆ ಏನು ಆದಾಯನೇ ಇಲ್ಲ ಅಂತಂದಾಗ ನಮ್ಮ ಮಕ್ಕಳನ್ನ ಏನ್ ಮಾಡ್ಬೇಕು ಅನ್ನೋದು ಪರಿಸ್ಥಿತಿ ಬರುತ್ತೆ. ಅಂತ ಮಕ್ಕಳ ಜೊತೆಗೂ ನಾವು ಕೆಲಸ ಮಾಡ್ತೀವಿ. ಆದ್ರೆ ಅವ್ರು ನಾರ್ಮಲ್ ಇರ್ಲಿ, ಅವ್ರು ಡಿಸೇಬಲ್ಡ್ ಆಗ್ಬೇಕಂತೇನಿಲ್ಲ. ಈಗ ಪರಶುರಾಮ್ ಇದ್ದಾನ ಅಂತಂದ್ರೆ ಪರಶುರಾಮ್ ನಂಗೆ ಸುಮಾರು 20 ವರ್ಷದಿಂದ ನಾವಿಬ್ರು ಫ್ರೆಂಡ್. ಆದ್ರೆ ಅವ್ರ ಮಕ್ಕಳು ಓದಕ್ಕಾಗಿಲ್ಲ ಅಂತಂದ್ರೆ ನಾವು ಸಪೋರ್ಟ್ ಮಾಡಬಹುದು. ಹಂಗ ಒಂದು ಉದಾಹರಣೆ. ಆ ತರ ಇರ್ತಕ್ಕಂಥ ಮಕ್ಕಳಿಗೆ ಸುಮಾರು ಜನಕ್ಕೆ ನಾನು ಸಪೋರ್ಟ್ ಮಾಡ್ತಾ ಇದ್ದೀನಿ. ಅವ್ರಿಗೆ ನಮ್ಮಲ್ಲೇ ಇಟ್ಕೊಂಡು ಇಲ್ಲಿ ಬಿಜಾಪುರದ ಮಕ್ಕಳಿದ್ದಾರೆ, ಮತ್ತೆ ಇಲ್ಲಿ ಯಾದಗಿರಿ ಮಕ್ಕಳು ಇದ್ದಾರೆ, ಕೊಪ್ಪಳದ ಮಕ್ಕಳಿದ್ದಾರೆ, ಗದಗ ಮಕ್ಕಳಿದ್ದಾರೆ. ಎಲ್ಲ ಮಕ್ಕಳಿಗೆ ನಮ್ಮಲ್ಲಿ ಇಟ್ಕೊಂಡು ಅವ್ರಿಗೆ ಊಟ, ವಸತಿ ಮತ್ತು ಫ್ರೀ ಎಜುಕೇಶನ್ ನಾವು ಕೊಡಿಸ್ತಾ ಇದ್ದೀವಿ ನಮ್ಮ ಒಂದು ಟ್ರಸ್ಟ್ ಕಡೆಯಿಂದ. ಆ ತರದನ್ನ ನಾವು ಬೇರೆ ಬೇರೆ ಕಡೆ ಎಲ್ಲ ಮಾಡ್ತೀವಿ. ಆಮೇಲೆ ಸುಮಾರಾಗಿ ಒಂದು 150ರಿಂದ 170 ಗೌರ್ಮೆಂಟ್ ಶಾಲೆಗಳಿಗೆ ಸುಣ್ಣ ಬಣ್ಣ ಬಳಿಯುವಂತ ಕೆಲಸ ಮಾಡಿದ್ವಿ ನಾವು. ಆಮೇಲೆ ಅವ್ರಿಗೆ ಫರ್ನಿಚರ್ಸ್ಗಳೆಲ್ಲ ಕೊಟ್ಟು, ಮತ್ತೆ ಅವ್ರಿಗೆ ಏನಾದ್ರು ಬೇಕಾದ್ರೆ ಓದ್ಸಕ್ಕೆ ಸ್ಟಡಿ ಬೇಕಾಗಿರ್ತಕ್ಕಂಥದ್ದು ಬುಕ್ಸು, ಬ್ಯಾಗು, ಪೆನ್ನು, ಪೆನ್ಸಿಲ್ಲು ಈ ಥರದ್ದು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ವಿ. ಕಂಪಾಸ್ ಬಾಕ್ಸು ಈ ಥರದ್ದು ಎಲ್ಲ. ಮತ್ತೆ ಬೋರ್ಡ್ಗಳನ್ನ ಕೂಡ ಕೊಟ್ಟಿದ್ವಿ ಸ್ಕೂಲ್ಗಳಿಗೆ. ಸುಮಾರು ನಿಮ್ಗೆ ಗೊತ್ತಿದ್ದಂಗೆ ಒಂದು ಉದಾಹರಣೆ ಹೇಳ್ಬೇಕಂತಂದ್ರೆ, ಸೌಂದರ್ಯ ಗೊತ್ತಲ್ಲ, ನಟಿ ಇದ್ಲು, ತೀರ್ಕೊಂಡ್ಲು. ಅವರು ಒಂದು ಕೋಲಾರದಲ್ಲಿ ಒಂದು ಸ್ಕೂಲ್ ಕಟ್ಟಿದ್ರು, ಕಟ್ಟಿ ಹಂಗ ಬಿಟ್ಬಿಟ್ಟಿದ್ರು ಅದನ್ನ. ಆದ್ರೆ ಅದಕ್ಕೆ ಸುಣ್ಣ ಬಣ್ಣ ಏನೂ ಬಳದಿಲ್ಲ. ಆಮೇಲೆ ಯಾವ ಮಕ್ಕಳನ್ನು ಬರ್ತಾ ಇರಲಿಲ್ಲ ಸರಿಯಾಗಿ. ಆ ಒಂದು ಶಾಲೆಯನ್ನ ನಾವು ಸಂಪೂರ್ಣವಾಗಿ ನೋಡ್ತಾ ಇದ್ವಿ. ನಮ್ಮ ಒಕ್ಕೂಟಕ್ಕೆ ಬರ್ತಕ್ಕಂತ ಒಂದು ಸದಸ್ಯರಾಗಿರ್ಲಿ, ಅವ್ರ ಜೊತೆಗೆ ನಾವು ನೋಡಿದಾಗ ಈಗ ಸರ್ಕಾರ ಏನು ಅವ್ರಿಗೆ ಓಡಾಡ್ಲಿಕ್ಕೆ ವೆಹಿಕಲ್ ಕೊಟ್ಬಿಡುತ್ತೆ, ತ್ರೀ ವೀಲರ್ ಯಂತ್ರ ಚಾಲಿತ ಏನ್ ಕೊಡ್ತಾರೆ. ಆದ್ರೆ ಅವ್ರು ಇಂಡಿಪೆಂಡೆಂಟ್ ಆಗಿ ಎಲ್ಲಾದ್ರೂ ಮನೆಯಿಂದ ಒಳಗಡೆ ಹೋಗ್ಬೋದು, ಟಾಯ್ಲೆಟ್ ಹೋಗ್ಬೋದು, ಇನ್ನೊಂದ್ ಕಡೆ ಎಲ್ಲಾದ್ರೂ ಸಣ್ಣ ಪುಟ್ಟದಕ್ಕೆ ಓಡಾಡ್ಬೇಕು ಅಂತಂದ್ರೆ ಇನ್ನೊಬ್ಬರ ಅವಲಂಬಿತ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿನೇ ನಾವೇನ್ ಮಾಡಿದ್ವಿ, ಈ ಒಂದು ವೀಲ್ ಚೇರ್ದು ವ್ಯವಸ್ಥೆ ಯಾಕೆ ಮಾಡ್ಕೊಡ್ಬಾರ್ದು ನಾವು ಅಂತ. ನಮ್ಮಲ್ಲಿ ಸಾಕಷ್ಟು ಬೆಂಗಳೂರಲ್ಲಿ ನಿಮ್ಗೆ ಗೊತ್ತಿದ್ದಂಗೆನೆ ಯಾರು ಮುಂದೆ ಬಂದು ಡೈರೆಕ್ಟ್ ಆಗಿ ಕೊಡಲ್ಲ. ಡೋನರ್ಸ್ಗಳು ಸಾಕಷ್ಟು ಜನ ಬೆಂಗಳೂರಲ್ಲಿ ಇದ್ದಾರೆ, ನನಗೆ ಗೊತ್ತಿದೆ. ಸುಮಾರು 10,000 ಯಾಕೆ 20,000 ಜನ ಡೋನರ್ಸ್ ಇದ್ದಾರೆ ಅಲ್ಲಿ. ನೀವು ಎಷ್ಟು ಬೇಕಿದ್ರೆ ಅಷ್ಟು ಕೊಟ್ಬಿಡ್ತಾರೆ. ಬಟ್ ಅದನ್ನ ಯೂಸ್ ಮಾಡೋದ್ರ ಮೇಲೆ ಇದೆ. ನಾವು ತಗೊಂಡು ಏನಾದ್ರೂ ನಾವು ಸರಿಯಾಗಿ ಯೂಸ್ ಮಾಡಿಲ್ಲ ಅಂದ್ರೆ, ಸುಮಾರು 2016ರಿಂದ ಇಲ್ಲಿವರೆಗಾದ್ರೂ ನಾವು ಏನು ಈ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ, ಇದು ಸಕ್ಸಸ್ಫುಲ್ ಆಗ್ತಾ ಇರ್ಲಿಲ್ಲ. ಅದಕ್ಕಾಗಿ ನಾವು ಏನ್ ಮಾಡಿದ್ವಿ, ಎಲ್ಲೆಲ್ಲೂ ನಮ್ಮ ಒಂದು ಒಡನಾಟ ಇದೆ, ಯಾವ ರಾಜ್ಯ ಯಾವ ಒಂದು ಜಿಲ್ಲೆಯಲ್ಲಿ ನಮ್ಮ ಒಡನಾಟ ಇದೆ ಅಂತಲ್ಲಿರ್ತಕ್ಕಂಥ ಯಾರು ಬಡ ಮಕ್ಕಳು ಇರ್ತಾರೋ ಅವ್ರಿಗೆ ವೀಲ್ ಚೇರ್ ತಗೊಳಕ್ ಆಗಲ್ಲ, ಅಂಥವ್ರಿಗೆ ನಾವು ಕೊಡಿಸ್ಬೇಕನ್ನೋದನ್ನ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಬರೀ ಒಂದು 10 ವೀಲ್ ಚೇರ್ ಕೊಟ್ಟು ನೋಡಿದ್ವಿ. ಆಮೇಲೆ 50 ಆಯ್ತು, 100 ಆಯ್ತು, 200 ಆಯ್ತು, 500 ಆಯ್ತು, 1000ದವರೆಗೂ ಹೋಗಿದೆ. ಅಷ್ಟು ವೀಲ್ ಚೇರ್ಗಳನ್ನ ಒಂದು ದಾನಿಗಳ ರೂಪದಲ್ಲಿ ದಾನಿಗಳ ಕಡೆಯಿಂದ ಇಟ್ಕೊಂಡು ಅವ್ರ ಕಡೆಯಿಂದನೇ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಇದು ಆಕ್ಚುಲಿ ಇವತ್ತಿಂದ ಏನಾಯ್ತಂದ್ರೆ, ಇದು ಒಂದು ಕಂಪನಿಗೆ ನಾವು ಹೇಳಿದ್ವಿ, ನಮ್ಗೆ ಇಷ್ಟು ವೀಲ್ ಚೇರ್ಗಳು ಬೇಕಾಗಿದಾವ, ಈಗ ಅಮ್ಮಿನಪ್ಪ ಮತ್ತೆ ಇವರೆಲ್ಲ ಬಂದಾಗ ನಮ್ಗೆ ಒಂದ್ 25-30 ವೀಲ್ ಚೇರ್ ಕಂಪಲ್ಸರಿ ಬೇಕು ಸರ್ ಅಂತಂದು ಮೊದ್ಲಿದ್ದು ಕೇಳ್ತಾ ಇದ್ದೆ. ನಾನ್ ನೋಡಪ್ಪ, ಯಾರನ್ನ ಇದ್ರೆ ಕೊಡೋಣ, ಸುಮ್ನೆ ತಗೊಂಡೋಗಿ ಅಲ್ಲಿ ವೇಸ್ಟ್ ಮಾಡಬಾರ್ದು. ಬೇರೆ ಬೇರೆ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಕೇಳ್ತಾರೆ. ಇದು ನಾವು ಈ ಕಡೆ, ನಾನು ಉತ್ತರ ಕರ್ನಾಟಕ ಆಗಿರೋದ್ರಿಂದ ನಾವು ಕೊಡೋಣ, ಏನು ಅದೇನು ದೊಡ್ಡದಲ್ಲ, ಬಟ್ ಯೂಸ್ ಮಾಡೋರು ಆಗ್ಬೇಕಂತ. ಇಲ್ಲ ಸರ್ ಯೂಸ್ ಮಾಡ್ತಾರೆ, ನೀವು ಬೇಕಾದ್ರೆ ಬನ್ನಿ, ನೀವು ಕಾರ್ಯಕ್ರಮಕ್ಕೆ ಕೊಡೋಣ ಅಂತ. ಅದಕ್ಕೆ ನಾವು ಬೆಂಗಳೂರಲ್ಲಿ ಒಂದು ಮಾಡರ್ ಅಂತ ಒಂದು ಕಂಪನಿ ಇದೆ. ಆ ಕಂಪನಿಯವ್ರ ಹತ್ರ ನಾವು ಮಾತಾಡಿದಾಗ ಅವರು ಓಕೆ ನಾವು ಒದಗಿಸ್ಕೊಡ್ತೀವಿ ಅಂತ ಮಾಡರ್ ಕಂಪನಿಯವರು ಇದನ್ನ ಕೊಟ್ಟಿರ್ತಕ್ಕಂಥದ್ದೀವಿ. ಎಲ್ಲ ವೀಲ್ ಚೇರ್ಗಳನ್ನ ಅವರೇ ಕೊಟ್ಟಿದ್ದಾರೆ. ಹಂಗಾಗಿ ಅವ್ರ ಮುಖಾಂತರ ನಾವು ತಕೊಂಬಂದು ಸಪೋರ್ಟೆಡ್ ಅವ್ರು ಮಾಡಿದ್ರು, ನಾವು ಪ್ರೋಗ್ರಾಮ್ ಮಾಡಿ ನಾವು ಕೊಡೋಣ, ಸುಮ್ಮನೆ ಕೊಟ್ರೆ ಅದು ಗೊತ್ತಾಗಲ್ಲ. ಯಾಕಂದ್ರೆ ಪಬ್ಲಿಕ್ ಮಾಡ್ಬೇಕನ್ನೋ ಉದ್ದೇಶ ಅಲ್ಲ, ಇನ್ನೊಬ್ರಿಗೆ ಮತ್ತೆ ಅವ್ರು ಯಾರಾದ್ರೂ ಕೇಳಿದ್ರೆ ಈ ಒಂದು ಕಾರ್ಯಕ್ರಮ ನೋಡಿದ್ರೆ ಅವ್ರು ಬಂದು ಕೇಳಿರ್ಬೇಕು. ಅಂದ್ರೆ ಯೂಸ್ ಆಗಿರ್ತಕ್ಕಂಥವ್ರು ಎಷ್ಟೋ ಜನ ಇರ್ತಾರೆ, ಅವ್ರು ಬಂದು ಕೇಳಕ ಅವ್ರಿಗೆ ವೇದಿಕೆ ಸಿಗಲ್ಲ. ಈಗ ನಮ್ಗೇನು ಇಲ್ಲೆಲ್ಲ ಒಕ್ಕೂಟದಾಗಿದ್ದೀವಿ, ಎಲ್ಲ ಒಂದು VRW MRW ಇದ್ದಾರ, ಅವರೆಲ್ಲರ ಜೊತೆಗೆ ನಾವು ಕೆಲಸ ಮಾಡ್ತೀವಿ, ಅವ್ರು ಬಂದು ಕೇಳ್ಬಿಡ್ತಾರೆ. ಎಷ್ಟೋ ಜನ ಇನ್ನೂ ಎಲ್ಲೋ ಒಂದು ಮೂಲೆಯಲ್ಲಿದ್ದಾರೆ ಅಂಥವ್ರಿಗೆ ಸಿಗ್ಬೇಕಲ್ವಾ? ಅದಕ್ಕಾಗಿನೇ ಈ ಒಂದು ಕಾರ್ಯಕ್ರಮ ಮಾಡಿಕೊಡೋಣ. ಅವ್ರಿಗೆ ಗೊತ್ತಾತಂದ್ರೆ ಮತ್ತೆ ಕೇಳಿದ್ರೆ ಅವ್ರಿಗೂ ಬೇರೆ ಎಲ್ಲಾದ್ರೂ ವ್ಯವಸ್ಥೆ ಮಾಡಿಕೊಡಕ್ ಅನುಕೂಲ ಆಗುತ್ತೆ ಅಂತ. ಈಗ ಇದು ಏನಪ್ಪಾ ಅಂತಂದ್ರೆ ವೀಲ್ ಚೇರ್ಗಳು ನಾವು ಸೀಮಿತ ಪ್ರದೇಶದಲ್ಲಿ ಓಡಾಡ್ತಕ್ಕಂಥದ್ದು, ಇದನ್ನೇನ್ ನಾವು ದೂರ ಹೋಗ್ಬೇಕಂತಲ್ಲ. ಆಮೇಲೆ ಇದನ್ನ ಆದಷ್ಟು ನಾವು ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಸೂಕ್ಷ್ಮವಾಗಿ ಒಂದು ಉಪಯೋಗಿಸ್ಬೇಕು ವೀಲ್ ಚೇರ್ಗಳನ್ನ. ಯಾಕೆ ಇದಕ್ಕೆ ಪೆಟ್ರೋಲ್ ಹಾಕೋದಲ್ಲ ಏನಲ್ಲ. ಈಗ ನಮ್ಗೆ ಸರ್ಕಾರದಿಂದ ಗಾಡಿ ಕೊಟ್ಟಿದ್ದಾರೆ, ಅವಕ್ಕೆ ಪೆಟ್ರೋಲ್ ಹಾಕ್ಲೇಬೇಕು, ಅದು ಓಡ್ತೈತಿ, ಇಲ್ಲ ಅಂದ್ರೆ ಇಲ್ಲ. ಬಟ್ ಇದು ಹಂಗ ಓಡೋದಲ್ಲ, ಇದು ನಮ್ ಕೈಯಿಂದನೇ, ನಮ್ ಕೈಯೇ ಪೆಟ್ರೋಲ್ ಇದಕ್ಕೆ. ಹಂಗಾಗಿ ನಾವು ಸ್ವಲ್ಪ ಹುಷಾರಾಗಿ ಹೋಗ್ತಕ್ಕಂಥದ್ದಾಗ್ಬೇಕು. ಎಲ್ಲ ವೀಲ್ ಚೇರ್ಗಳು ಒಂದೇ ತರ ಇರಲ್ಲ. ಆಮೇಲೆ ಇನ್ನೂ ಬರೀ ವೀಲ್ ಚೇರ್ದು ಒಂದೇ ಒಂದು ಪ್ರೋಗ್ರಾಮ್ ಅಲ್ಲ ನಮ್ದು. ಯಾರಾದ್ರೂ ಈ ತರ ಎಜುಕೇಶನ್ ಸಪೋರ್ಟ್ ಮಾಡ್ತಾ ಇದೀವಿ, ಬಡವ್ರ ಮಕ್ಕಳು, ಅಂಗವಿಕಲ ಮಕ್ಕಳು ಇದ್ದಾರೆ ಅಂತಂದ್ರೆ, ಈಗ ನಾವು ಅಂಗವಿಕಲರಿದ್ವಿ, ನಮ್ಮ ಮಕ್ಕಳು ಇರ್ತಾರೆ.
ಎಲ್ರಿಗೂ ನಮಸ್ಕಾರ. ನಾನು ಮಹೇಶ್ ರಾಮನಾಥ್ ತೋಟ. ಇವತ್ತಿನ ದಿವಸ ಈ ಒಂದು ಆಶಾದೀಪ ಅಂಗವಿಕಲರ ಸಂಸ್ಥೆ ಮತ್ತು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಇವರ ಸಹಯೋಗದಲ್ಲಿ ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 25ರಿಂದ 30 ಜನ ವಿಶೇಷ ಚೇತನರಿಗೆ ವೀಲ್ ಚೇರ್ ಅನ್ನು ಕೊಟ್ಟರು. ಈ ವೀಲ್ ಚೇರನ್ನ ಕೊಡಬೇಕಂದ್ರೆ ಯಾವುದೇ ಸಂಸ್ಥೆಗಳಾಗಲಿ ಅಥವಾ ಟ್ರಸ್ಟ್ಗಳಾಗಲಿ ಇಬ್ಬರಿಂದನೂ ಸಾಧ್ಯ ಆಗೋದಿಲ್ಲ. ಯಾರೋ ಒಬ್ಬರು ಸ್ಪಾನ್ಸರ್ ಆಗಲಿ, ಡೋನರ್ ಅಂತ ಬರಲಿ, ಇವರು ಬಂದಾಗೆ ಒಂದು ಕಂಪ್ಲೀಟ್ ಅದೇನಂದ್ರೆ ಫಾರ್ಮೇಷನ್ ಆಗುತ್ತೆ. ಸೊ ಮಾಡರ್ ಅಂತ ಒಂದು ಕಂಪನಿ ಇವತ್ತ ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ಗೆ ಕೈ ಜೋಡಿಸಿ ಇವತ್ತು ಆಶಾದೀಪ ಸಂಸ್ಥೆ ವತಿಯಿಂದ ಬಂದಂಥ ಇಷ್ಟು ವಿಜಯಪುರ ಜಿಲ್ಲೆಯ ಫಲಾನುಭವಿಗಳಿಗೆ ಸುಮಾರು 25 ವೀಲ್ ಚೇರನ್ನು ಕೊಟ್ಟಿರುವಂಥ ಮಾಡರ್ ಸಂಸ್ಥೆಗೆ ನಾವು ವಿಜಯಪುರ ಜಿಲ್ಲೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅದೇ ರೀತಿ ಆಶಾದೀಪ ಸಂಸ್ಥೆ ಆಗಿರ್ಬೋದು, ನಮ್ಮ ಪ್ರಗತಿ ಚಾರಿಟೇಬಲ್ ಸಂಸ್ಥೆ ಆಗಿರ್ಬೋದು, ಇವತ್ತು ವಿಶೇಷ ಚೇತನರ ಕ್ಷೇತ್ರದಲ್ಲಿ ಬಹಳಷ್ಟು ಕೆಲಸ ಮಾಡ್ತಿದ್ದಾರೆ. ನಾನು ಕಂಡಂತೆ ಸುಮಾರು 10 ವರ್ಷಗಳಿಂದ ನಾನು ಕಂಡಂತೆ, ನನಕ್ಕಿಂತ ಮುಂಚೆಯಿಂದ ಕೂಡ ಅದು ಕೆಲಸ.
ಅರ್ಲಿ ಎಜುಕೇಶನ್ ಅಂತೇಳಿ ಇದು 0ರಿಂದ 10 ವರ್ಷ ಒಳಗಿನ ಮಕ್ಕಳಿಗೆ ನಾವು community based, school based, home visit ಮಾಡ್ಕೊಂತ ಅವ್ರಿಗೆ ನಾವು ಸರ್ವಿಸ್ ಅನ್ನ ಕೊಡ್ತೀವಿ. ಈ RPD Act 2016 ಪ್ರಕಾರ ಏನ್ 21 ಡಿಸೆಬಿಲಿಟಿ ಅದಾವಲ್ಲ, ಆ ಡಿಸೆಬಿಲಿಟಿ ಪ್ರಕಾರ ಆ ಮಗುಗೆ ಯಾವ ತರ ಬೇಕು, ಏನ್ ನೀಡ್ ಐತಿ, ಅವ್ರಿಗೆ ಏಡ್ಸ್ ಅಂಡ್ ಅಪ್ಲಯನ್ಸಸ್ ಕೊಡ್ಸೋದಲ್ದನ ನಾವು ಅವ್ರಿಗೆ ಮಂತ್ಲಿ ಮಾಸಾಶನವನ್ನ, ಆಧಾರ್ ಕಾರ್ಡ್ ಅನ್ನ, ಅವರಿಗೆ UDID card ಅನ್ನ ಮಾಡಿಸಿಕೊಡುವಂತ ಜವಾಬ್ದಾರಿಯನ್ನು ಮಾಡ್ತೀವಿ. ಅದಲ್ದನ ಕೇಂದ್ರ ಸರ್ಕಾರ ಮಾಡಿಕೊಡ್ತಕ್ಕಂತ 4 ಡಿಸೆಬಿಲಿಟಿ, 4 ವಿಕಲಚೇತನರು ಏನು ಹೊಂದಿರ್ತಾರಲ್ಲ ಅವರಿಗೆ ಮಲ್ಟಿಪಲ್ ಡಿಸೆಬಿಲಿಟಿ, ಸೆರೆಬ್ರಲ್ ಪಾಲ್ಸಿ ಮತ್ತೆ ಇಂಟೆಲೆಕ್ಚುಯಲ್ ಡಿಸೆಬಿಲಿಟಿ, ಇಂಥ ಮಕ್ಕಳಿಗೆ ಆಟಿಸಮ್, ಇವು 4 ಡಿಸೆಬಿಲಿಟಿಗೆ ನಿರಾಮಯ ಕಾರ್ಡ್ ಒದಗಿಸಿಕೊಡುತ್ತಾ ಕೇಂದ್ರ ಸರ್ಕಾರ. ಅಂತ ಕಾರ್ಡುಗಳನ್ನು ಕೂಡ ತಾವು ತಮ್ಮಲ್ಲಿ ವಿಜಯಪುರ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅದರ ಸದುಪಯೋಗ ಪಡಿಸ್ಕೋಬೇಕು. ಯಾಕಂದ್ರೆ ಮೇಡಮ್ ಅವ್ರು ಮೂವ್ ಮಾಡಿಬಿಡ್ತಾರೆ, ನಾವು ಹಾಕೋದ ನಮ್ಮನ್ನ ಫೋನ್ ಹಚ್ತಾರ, ಯಾಕೋ ನಿರಾಮಯ ಕಾರ್ಡ್ ಇನ್ನ ಹಾಕ್ಸೇ ಇಲ್ಲ ಅಂತ. ಆದ್ರಿಂದ ನಾನು ಇದು.
ಹೋಗ್ನಾ. ನಾನು ವಿಡಿಯೋನು ಮಾಡಾಕತ್ತೀನಿ, ಫೋಟೋನು ಮಾಡಾಕತ್ತೀನಿ. ಹಾಂ, ಓಕೆ ಸರ್. ತಡ ಅಷ್ಟೇ.
ವೇದಿಕೆ ಮುಖಾಂತರ ನಾನು ಕೇಳ್ಕೊತಾ ಇದ್ದೇನೆ. ಅದರಂತೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂತಹ ರಘು ಹುಬ್ಳಿ ಸರ್ ಪರವಾಗಿ ಬಂದಂತಹ ಸುರೇಶ್ ಹಡಪ ಸರ್ ಒಂದೆರಡು ಮಾತಾಡ್ತಾ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ. ಕಾರಣ ಏನಪ್ಪಾ ಅಂತಂದ್ರೆ, ಇಳಕಲ್ದಲ್ಲಿ ನಡೆದಂತಹ, ಇವತ್ತು ಬಾಗಲಕೋಟೆ ಜಿಲ್ಲೆ ಇಳಕಲ್ದಲ್ಲಿ ನಡೆದಂತಹ ಇವತ್ತು ಆಶಾದೀಪ ಸಂಸ್ಥೆಯಲ್ಲಿ ವೃದ್ಧಾಶ್ರಮ ಆಗಿರ್ಬೋದು, ಬ್ಯಾಂಕ್ ನಮ್ಮ ಇವತ್ತು 10 ಕೋಟಿವರೆಗೆ ಇವತ್ತು ವಿಕಲಚೇತನರೇ ಒಂದು ಸಹಕಾರಿ ಬ್ಯಾಂಕ್ ಮಾಡಿದ್ದಾರೆ. ಮತ್ತು ಅಲ್ಲಿ ಏನಪ್ಪಾ ಅಂತ ವಿಕಲಚೇತನಿಗೆ ಒಂದು ತರಬೇತಿ ಕೇಂದ್ರ ಮಾಡಿದ್ದಾರೆ. ಇವತ್ತು ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆ ಎರಡೂ ಜಿಲ್ಲೆಯಲ್ಲಿ ನೋಡಬೇಕಾಗಿದ್ದು ಬಾಗಲಕೋಟೆ ಜಿಲ್ಲೆಯಲ್ಲಿ ಆಶಾದೀಪ ಸಂಸ್ಥೆಯಲ್ಲಿ ಇವತ್ತು ಮಾದರಿ ತರಬೇತಿಯಲ್ಲಿ ಮಾದರಿ ಸಂಸ್ಥೆಯಾಗಿದೆ. ಆ ತರಬೇತಿಯ ಕುರಿತು ನಮ್ಮೆಲ್ಲ ಬಿಜಾಪುರ ಜಿಲ್ಲೆ ವಿಕಲಚೇತನ ಗೊತ್ತಾಗಲಿ ಎನ್ನುವಂತ ಮಾತು ಕೇಳ್ಕೊತ ಆ ಒಂದು ಸುರೇಶ್ ಹಡಪ ಸರ್ ಅಲ್ಲಿ ಮಾತಾಡಬೇಕು ತಮ್ಮೆಲ್ಲ ವೇದಿಕೆ ಮುಖಾಂತರ ಕೇಳ್ಕೊತಾ ಇದ್ದೇನೆ. ಇದರಲ್ಲಿ ಸಮಾಜಕ್ಕೆ ಬದುಕಬೇಕಂತೇಳಿ ಇವತ್ತ ಸಾಂಕೇತಿಕವಾಗಿ 6 ಜನ ವಿಕಲಚೇತನಿಗೆ ಕೊಡ್ತಾ ಇದ್ದೇವೆ. ಈ ವಿಕಲಚೇತನ ವಿತರಣೆ ಎಲ್ಲ ಅತಿಥಿ ಮುಂದೆ ಹೃದಯಪೂರ್ವಕವಾಗಿ ಧನ್ಯವಾದ ಅರ್ಪಿಸುತ್ತೇನೆ. ಇವತ್ತ ಈಗ ಮುಂದೆ ಊಟದ ವ್ಯವಸ್ಥೆ ಇದೆ, ಎಲ್ಲರೂ ಊಟವನ್ನು ಮಾಡಿಕೊಂಡು ಹೋಗ್ಬೇಕು. ತಮ್ಮ ಹೃದಯಪೂರ್ವಕ ಮತ್ತೊಮ್ಮೆ ನಾನು ಕೇಳ್ಕೊತಾ ಇದ್ದೇನೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸನ್ಮಾನ ಮಾಡಲಿಕ್ಕೆ ನಮ್ಮ ಸಹಕಾರ ಕೊಟ್ಟಂತ.